ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಜನವರಿ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರರಂದು ಸಾಮೂಹಿಕ ಗುಗ್ಗಳೋತ್ಸವ ಲಿಂಗಾಯತ ಸಮಾಜ ಸೇವಾ ಅಭಿವೃದ್ಧಿ ಸಂಘ ಹಳ್ಳದಕೇರಿ ಹುಕ್ಕೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸಕಲ ಗುರು ಚರ ಮೂರ್ತಿ ಹಾಗೂ ಪುರವಂತರ ನೇತೃತ್ವದಲ್ಲಿ ಜರುಗಲಿದೆ. ಸಾರ್ವಜನಿಕರು ಈ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ಳುವಂತೆ ಸಂಘಟಕರಿಂದ ಕರೆ. ಗುಗ್ಗಳೋತ್ಸವದ ತಾತ್ಪರ್ಯ: ಸಾಂಪ್ರದಾಯಿಕವಾಗಿ ಶ್ರೀ ವೀರಭದ್ರೇಶ್ವರ ದೇವರನ್ನು ಪೂಜಿಸುವುದು. ಮನೆಯಲ್ಲಿ ವಿವಾಹದ ಕಾರ್ಯದ ಮೊದಲು ಗುಗ್ಗಳವನ್ನು ಮಾಡುತ್ತಾರೆ. ಮನೆತನದ ಏಳಿಗೆಗೆ ಮಕ್ಕಳ ಲಗ್ನದಲ್ಲಿ ಮೊದಲು ಗುಗ್ಗಳವನ್ನು ಮಾಡುವ ಪದ್ಧತಿಯು ಹಿಂದಿನ ಹಿರಿಯರಿಂದ ನಡೆದು ಬಂದ ಸಂಪ್ರದಾಯವಾಗಿದೆ. ಈ ಧರ್ಮ ಕಾರ್ಯವು ಸಕಲರಿಗೂ ಅನುಕೂಲವಾಗಲಿದೆ ಎಂದು ನಮ್ಮ ಲಿಂಗಾಯತ ಸಮಾಜ ಸೇವಾ ಅಭಿವೃದ್ಧಿ ಸಂಘದ ವತಿಯಿಂದ ಸಾಮೂಹಿಕ ಗುಗ್ಗುಳೋತ್ಸವ ಏರ್ಪಡಿಸಲಾಗಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಲು ವಿನಂತಿಸಲಾಗಿದೆ. ಒಂದು ಜೊತೆ ಅಂದರೆ ಎರಡು ಹಂಚಿಗೆ ಎರಡು ಸಾವಿರದ ಒಂದು ನೂರು ರೂಪಾಯಿ ದೇಣಿಗೆ ಪಾವತಿಸತಕ್ಕದ್ದು. ಹಂಚು, ಮಾಲೆ, ದಂಡೆ, ಎಣೆ, ಕರಡಿ ಮ- ಮಜಲು ಮತ್ತು ಪುರವಂತರು ಹಾಗೂ ಇನ್ನುಳಿದ ವ್ಯವಸ್ಥೆಯನ್ನು ಸಂಘದಿಂದ ಮಾಡಲಾಗುವುದು. ಅಲ್ಲದೆ ನಂತರ ಮಹಾಪ್ರಸಾದದ ವ್ಯವಸ್ಥೆಯನ್ನು ಶ್ರೀಮಠದಲ್ಲಿ ಮಾಡಿರಲಾಗುತ್ತದೆ. ರವಿವಾರ ದಿನಾಂಕ ಇಪ್ಪತ್ತೈದರಂದು ಮುಂಜಾನೆ ಏಳು ಗಂಟೆಗೆ ಸ್ನಾನ ಮಾಡಿ ಹೊಸ ಬಟ್ಟೆ ಧರಿಸಿ ಶ್ರೀಮಠದಲ್ಲಿ ಸಿದ್ಧರಾಗಬೇಕು. ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತರು ಭಾಗವಹಿಸಿ ಶ್ರೀ ವೀರಭದ್ರೇಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕು. ದಿನಾಂಕ ಹದಿನೈದು ಜನವರಿ ಎರಡ್ ಸಾವಿರದ ಇಪ್ಪತ್ತಾರರ ಒಳಗಾಗಿ ಹೆಸರು ನೋಂದಾಯಿಸಬೇಕು. ಕಮಿಟಿಯವರ ನಿರ್ಣಯವೇ ಅಂತಿಮ ನಿರ್ಣಯ. ಲಿಂಗಾಯತ ಸಮಾಜ ಸೇವಾ ಅಭಿವೃದ್ಧಿ ಸಂಘ ಹಳ್ಳದಕೇರಿ ಹುಕ್ಕೇರಿ ಅವರಿಂದ ಸರ್ವರಿಗೂ ಹಾರ್ದ್- ಹಾರ್ದಿಕ ಸ್ವಾಗತ. ರಾಮಗೌಡ್ ಪಾಟೀಲ್, Prajarajya Kannada News, ಹುಕ್ಕೇರಿ.
ಓಂ ಶ್ರೀ ಬಸವಲಿಂಗಾಯ ನಮಃ. ಇವತ್ತು ನಮ್ಮ ಹುಕ್ಕೇರಿ ಲಿಂಗಾಯತ ಸಮಾಜ ಸೇವಾ ಅಭಿವೃದ್ಧಿ ಸಂಘ ಹಾಗೂ ಹುಕ್ಕೇರಿ ಪುರವಂತರು ಹಾಗೂ ಎಲ್ಲ ಮಠಾಧೀಶರ ಒಂದು ಸಹಯೋಗದಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಾವು ಸಾಮೂಹಿಕ ಗುಗ್ಗುಳೋತ್ಸವವನ್ನು ಹಮ್ಮಿಕೊಳ್ಳಲಾಗಿ ಹಮ್ಮಿಕೊಳ್ಳುತ್ತೇವೆ. ಈಗ ಬರುವ ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರರಂದು ಗುಗ್ಗುಳೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಈ ಗುಗ್ಗುಳೋತ್ಸವ ಕಾ ಕಾರ್ಯಕ್ರಮದಲ್ಲಿ ಹೆಸರು ನೋಂದಾಯಿಸಲು ಜನರು ಪ್ರಾರಂಭಿಸಿದ್ದಾರೆ. ಒಂದು ಜೋಡಿಗೆ ಎರಡು ಸಾವಿರದ ಒಂದೂರಂತೆ ನಾವು ಒಂದು ಹಣವನ್ನು ನೇ ಫಿಕ್ಸ್ ಮಾಡಲಾಗಿದೆ. ಕಾರಣ ಎಲ್ಲದರ ಒಂದು ಸದುಪಯೋಗ ಪಡೆದುಕೊಂಡು ಹೆಸರು ನೋಂದಾಯಿಸಿ ಹಾಗೂ ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಅನ್ನಪ್ರಸಾದ ವ್ಯವಸ್ಥೆಯನ್ನು ನಮ್ಮ ಸಮಾಜ ವತಿಯಿಂದ ನಾವು ಮಾಡಿಕೊಡುತ್ತೇವೆ. ಎಲ್ಲ ಅನುಕೂಲ ಇರುತ್ತದೆ ಹಾಗೂ ಇದರ ಒಂದು ಸದುಪಯೋಗ ಪಡೆದುಕೊಳ್ಳುವಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಎಲ್ಲ ನಮ್ಮ ಲಿಂಗಾಯತ ಬಾಂಧವರಿಗೆ ನಮಸ್ಕಾರಗಳು. ಈಗ ತಮ್ಮೆಲ್ಲರಿಗೂ ತಿಳಿಸುವುದೇನೆಂದರೆ, ಬರುವ ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರರಂದು ನಮ್ಮ ಹುಕ್ಕೇರಿ ಗ್ರಾಮದಲ್ಲಿ ಭವ್ಯ ಸಾಮೂಹಿಕ ಗುಗ್ಗಳೋತ್ಸವವನ್ನು ಏರ್ಪಡಿಸಲಾಗಿದೆ. ಅದು ನಮ್ಮ ಲಿಂಗಾಯತ ಸಮಾಜ ಹಾಗೂ ನಮ್ಮ ಹುಕ್ಕೇರಿ ತಾಲೂಕಿನ ಪುರವಂತರ ಸಹಯೋಗದೊಂದಿಗೆ ಈ ಒಂದು ಭವ್ಯವಾದಂತಹ ಸಾಮೂಹಿಕ ಗುಗ್ಗಳೋತ್ಸವವನ್ನು ಏರ್ಪಡಿಸಲಾಗಿದೆ. ಒಂದು ಜೋಡಿಗೆ ನಾವು ಎರಡು ಸಾವಿರದ ಒಂದುನೂರು ರೂಪಾಯಿ ಅಂತ ನಾವು ಫಿಕ್ಸ್ ಮಾಡಿದೆವು. ಅದನ್ನು ಅಷ್ಟು ದುಡ್ಡು ಕೊಟ್ಟ ಕಿಶಿಂದ ನೀವು ಇಲ್ಲಿ ಗುಗ್ಗಳೋತ್ಸವದಾಗ ಪಾಲ್ಗೊಳ್ಬೋದು. ಇದು ಎಲ್ಲ ಬಡವ್ರಿಗೆ ಅನುಕೂಲ ಆಗ್ಲತ್ತಂದ ನಮ್ಮ ಸಮಾಜದವರು ಹಾಗೂ ಪುರವಂತರು ಕೂಡಿ ಮಾಡಾಕತ್ತದೈತಿ. ಅದಕ್ಕೇನೈತಿ, ಇದರ ಉಪಯೋಗವನ್ನು ಎಲ್ಲ ನಮ್ಮ ಲಿಂಗಾಯತ ಬಾಂಧವರು ಉಪಯೋಗ ಮಾಡ್ಕೊಳ್ಬೇಕು. ಇದು ನಮ್ಮ ನಮ್ಮ ಹುಕ್ಕೇರಿ ಗ್ರಾಮದಲ್ಲಿರುವಂತಹ ಎಲ್ಲ ಮಹಾಸ್ವಾಮಿಗಳು ಹಾಗೂ ಪುರವಂತರು ಹಾಗೂ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಾವು ಮಾಡ್ಕೋತ ಬರ್ತಾ ಇದ್ದೀವಿ. ಅದರಂತೆ ಇದು ಐದನೇ ವರ್ಷ, ಐದನೇ ಸಾರಿ ಮ- ಐದನೇ ಬಾರಿ ಮಾಡ್ತಾ ಇರೋದು, ಐದನೇ ಬಾರಿ ಮಾಡಾಕತ್ತಿದ್ದೆವು. ಇದರ ಉಪಯೋಗವನ್ನು ಎಲ್ಲ ಜನ ಉಪಯೋಗ ಮಾಡ್ಕೊಳ್ಳಿ, ಬಡವರಿಗೆ ಅನುಕೂಲ ಆಗಲಿ ಅಂತಂದ ಈ ಸಾಮೂಹಿಕ ಗುಗ್ಗಳೋತ್ಸವ ಏರ್ಪಡಿಸಿದೆವು. ಇದರ ಸದುಪಯೋಗ ಎಲ್ಲರೂ ಉಪಯೋಗ ಉಪಯೋಗ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೇನೆ.
ಲಿಂಗಾಯತ ಸೇವಾಭಿವೃದ್ಧಿ ಸಂಘ ಹಳ್ಳದಕೆರೆ ಹುಕ್ಕೇರಿ ಹಾಗೂ ಸಕಲ ಗುರು ಹಿರಿಯರು ಹಾಗೂ ಪುರವಂತರ ನೇತೃತ್ವದಲ್ಲಿ ಇದೇ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತೈದರಂದು ಸಾಮೂಹಿಕ ಗುಗ್ಗಳೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಸಾಮೂಹಿಕ ಗುಗ್ಗಳೋತ್ಸವ ಆ, ಮುಂಜಾನೆ ಒಂಬತ್ತು ಗಂಟೆಗೆ ಪ್ರಾರಂಭ ಆಗ್ತದೆ. ಮುಂಜಾನೆ ಒಂಬತ್ತು ಗಂಟೆಗೆ ಪ್ರಾರಂಭವಾಗಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗ್ತಾ ಹಳೆ ಬಸ್ ನಿಲ್ದಾಣ ಹತ್ರ ಹೋಗಿ ಅಲ್ಲಿಂದ ಮರಳಿ ಮತ್ತೆ ಮಠದ ಅಡವಿ ಸಿದ್ದೇಶ್ವರ ಮಠಕ್ಕೆ ಬರ್ತದೆ. ಆ ಮಠಕ್ಕೆ ಬರುತ್ತೆ ಮಠಕ್ಕೆ ಬರ ಮಠಕ್ಕೆ ಬರ್ತಾ ಇದೆ. ಅಲ್ಲಿ ಎಲ್ಲರೂ ಆ, ಬ- ಎಲ್ಲ ಭಕ್ತಾದಿಗಳು ಈ ಸಾಮೂಹಿಕ ಗುಗ್ಗಳೋತ್ಸವದಲ್ಲಿ ಪಾಲ್ಗೊಂಡು ಇದಕ್ಕೆ ಸಹ ಸಹಕಾರ ಕೊಡಬೇಕಾಗಿ ಎಲ್ಲ ಭಕ್ತರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ.